ಆರು ಕಡೆ ಬ್ರಿಡ್ಜ್ ಮಾಡ್ತಾ ಇದ್ದಾರೆ. PWD minister Belagavi ಜಿಲ್ಲೆ ಗೋಕಾಕದ್ದು ಒಂದು, ಬೆಳಗಾವಿ ಹುಕ್ಕೇರಿ ಒಂದು, ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿಂದೊಂದು, ಆಮೇಲೆ ಉತ್ತರ ಕನ್ನಡದೊಂದು, ಬೇಲೂರ್ದೊಂದು. ಸೊ 216 ಕೋಟಿ ರೂಪಾಯಿ ಇಡೀ ಸ್ಟೇಟಿಗೆ ಕೊಟ್ಟಿದ್ದಾರೆ. ಅದರಲ್ಲಿ ನಮಗೆ 65 ಕೋಟಿ 40 ಲಕ್ಷ ಕೊಟ್ಟಿದ್ದಾರೆ. So these are the with details ನಿಮಗೆ ನಾನು ಹೇಳ್ತಕ್ಕಂಥ ಪ್ರಯತ್ನ ಮಾಡೀನು. ಸೊ ಅದಕ್ಕಾಗಿ ಈ ಎಲ್ಲ ಕಾಮಗಾರಿಗಳಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬರೋರಿದ್ದಾರೆ. ನಾನು ತಮ್ಮ ಮುಖಾಂತರ ಅದೊಂದು ಹೇಳಿನು. ಆಮೇಲೆ ಮತ್ತೆ ಯಾವ ಪ್ರಶ್ನೆಗಳಿದ್ರು ನಾನು ವಿತ್ ಡಾಕ್ಯುಮೆಂಟ್ ಡೀಟೇಲ್ಸ್ ನಿಮ್ಗೆ ಬರ್ರಿ ಅಂತ ನಾ ಅವತ್ತು ಹೇಳಿದ್ದೆ ನಾನು. ಯಾಕಂದ್ರೆ ನಾನು ಮೊನ್ನೆ ನೋಡಿದೆ, ಇಲ್ಲಿ ಸಂಸದರು ಕೆಲವು ಜನ ಪತ್ರಿಕಾಗೋಷ್ಠಿ ಮಾಡಿದ್ದನ್ನು. ನಾನು ಟೀಕೆಗಳು ಸಾಯ್ತಾವ, ಕೆಲಸಗಳು ಮಾತ್ರ ಜೀವಿಸ್ತಾವ. ಆ ಸಿದ್ಧಾಂತದ ಮೇಲೆ ರಾಜಕಾರಣ ಮಾಡಿದವ್ರು ನಾವು. ಟೀಕೆ ಟಿಪ್ಪಣಿಗಳಿಗೆ ಬಹಳ ಮಹತ್ವ ಕೊಡೋದಿಲ್ಲ. ಆಮೇಲೆ ಯಾರು ಸಮರ್ಥರದಾರ ಅಸಮರ್ಥರದಾರ ಅನ್ನೋದನ್ನ ಚುನಾವಣೆಗಳಲ್ಲಿ ಜನ ತೋರಿಸ್ಕೊಟ್ಟಿರ್ತಾರೆ. ನಾವೇನು ಬೈ ಫ್ಲುಕ್ ಒಂದ್ಸಲ ಗೆದ್ದವರಲ್ಲ, ನಿರಂತರವಾಗಿ ಲಾಸ್ಟ್ 3 ಡೆಕೆಟ್ಸ್ 35 ವರ್ಷದಿಂದ ರಿನ್ಯೂವಲ್ ಹಾಕೋದು ಬಂದವ್ರಿದೀವಿ ನಾವು. ಸೊ ಜನ ನಮ್ಮ ಯಾವ ಅಳತೆಗೋಲ್ ಮೇಲೆ ಮಾಡಿ ಇಲ್ಲಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅನ್ನೋದು ಆ ಭಾಗದ ಜನರಿಗೆ ಗೊತ್ತದ. ಸೊ ಅದಕ್ಕಾಗಿ ನಾನು ಅದ್ರ ಬಗ್ಗೆ ಬಹಳ ಮಹತ್ವ ಕೊಡಂಗಿಲ್ಲ. ಕೆಲಸ ಕಾರ್ಯಗಳನ್ನ ಮಾಡುವ ಮುಖಾಂತರ ಜನರ ಹೃದಯಕ್ಕೆ ಸಮೀಪವಾಗಿದ್ದೀವಿ. ಆ ಇಡೀ ಮನಸ್ಸಿಗೆ ಸಮಾಧಾನ ಸಂತೋಷ ನನಗದ. ಒಟ್ಟಾರೆ ಇಂಡಿ ವಿಧಾನಸಭಾ ಕ್ಷೇತ್ರ ಮೋಸ್ಟ್ ಬ್ಯಾಕ್ವರ್ಡ್, ನಂಜುಂಡಪ್ಪ ವರದಿ ಪ್ರಕಾರ ಅತ್ಯಂತ ಹಿಂದುಳಿದ ಪ್ರದೇಶದಲ್ಲಿ ನಮ್ಮ ತಾಲೂಕು ಏನು ಗುರುತಿಸ್ಕೊಂಡಿದ್ದೀವಿ, ಅದನ್ನು ಮುಂದುವರೆದ ತಾಲೂಕು ಮಾಡುವಲ್ಲಿ ಯಾವ ಪ್ರದೇಶದಲ್ಲಿ ಕುಡಿಯುವ ನೀರಿಗೆ ತೊಂದರೆ ಇತ್ತು ಆ ಪ್ರದೇಶವನ್ನು ಇವತ್ತು ಸಂಪೂರ್ಣ ನೀರಾವರಿ ಮಾಡುವಂತೆಗೆ ಕುಡಿಯುವ ನೀರಿನ ಸಮಸ್ಯೆ ಸಂಪೂರ್ಣ ಯಾವ ಗ್ರಾಮದಲ್ಲೂ ಸಹಿತ ಕುಡಿಯುವ ನೀರಿನ ಸಮಸ್ಯೆ ಇರಲಾರ್ದಂತ ಪ್ರಯತ್ನ ನಾವು ಮಾಡಿದ್ದೀವಿ. ಇಂಡಿ ನಗರದೊಳಗೆ ಹಾರ್ಟ್ ಆಫ್ the city ಒಂದು ಟೌನ್ ಏನು ಲೋಕಲ್ ಬಾಡಿ ಅದ, TMC ನಾಳೆ ಫ್ಯೂಚರ್ದಾಗ ನಗರಸಭೆ ಆಗೋದದ. 50,000 ಪಾಪ್ಯುಲೇಷನ್ ಆಲ್ರೆಡಿ ಕ್ರಾಸ್ ಆಗಿದೆ ಅದು. ಅಲ್ಲಿ ಒಂದು ನಗರಸಭೆ ಮಾಡ್ತಾ ಇದ್ದೀವಿ ನಾವು, ಅದಕ್ಕೆ ಒಂದು ಟೌನ್ ಪ್ರಾಧಿಕಾರ ಅದನ್ನು ಮಾಡ್ತಾ ಇದ್ದೀವಿ. ಸೊ ಇವೆಲ್ಲ ಡೆವಲಪ್ಮೆಂಟ್ ಅದು ಅಂದ್ರೆ ಅಲ್ಲಿ ಒಂದು ಹಾರ್ಟ್ ಆಫ್ the city ಒಳಗೆ 30 ಕೋಟಿ ರೂಪಾಯಿ ಒಂದು ಮೆಗಾ ಮಾರ್ಕೆಟ್ ಮಾಡಿದ್ದೀವಿ. ಆ ಮೆಗಾ ಮಾರ್ಕೆಟ್ ನೀವು ನಾಳೆ ಲೋಕಾರ್ಪಣೆಗೊಳಿಸೋ ದಿವಸ ನೋಡ್ಬೋದು ನೀವು. ಸೊ ಎಲ್ಲ ಆ್ಯಂಗಲ್ದಾಗ ಇನ್ ಆಲ್ ಆಸ್ಪೆಕ್ಟ್ಸ್ ನೀವು ಇಂಡಿ ನಗರಕ್ಕೆ ರಾತ್ರಿ ಹೊಂಟ್ರಿ ಅಂದ್ರೆ ಗೊತ್ತಾಗ್ತದೆ. ರೈಲ್ವೆ ಸ್ಟೇಷನ್ನಿಂದ ಜಸ್ಟ್ ಇಂಡಿಗೆ ಒಮ್ಮೆ ಹೋಗಿ ಬಂದ್ಬಿಡಿ, ನಿಮ್ಗೆ ಅಲ್ಲಿ ಡೆವಲಪ್ಮೆಂಟ್ ಹೆಂಗದ ಅನ್ನೋದು ಕಾಣಿಸ್ತದೆ. ಸೊ ಅದಕ್ಕಾಗಿ ಇನ್ನೂ ಮಾಡ್ಬೇಕಾಗತ್ತೆ. ನಾನು ಎಲ್ಲನೇ ಆಗಿದೆ ಅಂತ ಹೇಳಂಗಿಲ್ಲ, ಆದ್ರೆ ನನಗೆ ಸಿಕ್ಕಂಥ ಅವಕಾಶಗಳನ್ನು ಮೊದಲನ ಅವಧಿಯಲ್ಲಿ 3,500 ಕೋಟಿ, ಈ ಅವಧಿಯಲ್ಲಿ 4,500 ಕೋಟಿ. ಇನ್ನು ಹೆಚ್ಚು ಕಮ್ಮಿ 2 ತಿಂಗಳ ಕಡಿಮೆ 3 ವರ್ಷ ಅಧಿಕಾರ ನಮ್ಮದದ, ನಮ್ಮದೇ ಸರ್ಕಾರದ, ನಮ್ಮದೇ ಎಲ್ಲ ಅಂಗಲ್ದಾಗ ಇನ್ನ ಏನೇನು ಮಾಡ್ಬೇಕಾಗ್ಯದ ನನ್ನ ಭಾಗದ ಜನರ ಬೇಕು ಬೇಡಿಕೆಗಳನ್ನು ಮಾಡ್ತಕ್ಕಂಥ ಪ್ರಯತ್ನ ಮಾಡೋನು. ನಾನು ಮೊದಲಿನ ಶುಗರ್ ಫ್ಯಾಕ್ಟ್ರಿ ಕಟ್ಟಿದ್ದೆ ಭೀಮಾಶಂಕರ್, ಯಾವುದು ಅಸಾಧ್ಯವಾಗಿತ್ತು ಅದನ್ನು ಸಾಧನೆ ಮಾಡಿ ತೋರಿಸಿದ. ಯಾರಿಂದ ಹೇಳಿಸ್ಕೋಬೇಕಾಗಿಲ್ಲ ನಾನು. ಆಮೇಲೆ ನಾವೆಲ್ಲ ದೃಢ ಸಂಕಲ್ಪ ಮಾಡಿ ರಾಜಕಾರಣ ಮಾಡ್ತೀವಿ. ನಾನು ಚುನಾವಣೆ ಮೇ 8, 2013 ಗೆದ್ದ ದಿವಸ ಸೈನಿಕ್ ಸ್ಕೂಲ್ದಿಂದ ನೇರವಾಗಿ ಲಚ್ಚಾಣ ಮಟ್ಟಕ್ಕೆ ಹೋಗಿ ಅಲ್ಲಿ ಪ್ರಮಾಣ ಮಾಡಿ, ಚುನಾವಣೆ ಮುಗಿದ ನಂತರ, ಚುನಾವಣೆ ಮೊದಲಿಗೆ ಮತ ತರೋಗೋಸ್ಕರ ಅಲ್ಲ, ಚುನಾವಣೆ ಗೆದ್ದ ನಂತರ ನಾನು ಭೀಮಾಶಂಕರ್ ಸಕ್ಕರೆ ಕಾರ್ಖಾನೆ ಕಟ್ಟಲಿಲ್ಲ ಅಂದ್ರೆ 2018 ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡಂಗಿಲ್ಲ ಅಂತ ಹೇಳಿದೆ. ನಾನು ಆ ಫ್ಯಾಕ್ಟರಿ 17ರೊಳಗೆ ಇದೆ, ಮುಖ್ಯಮಂತ್ರಿಗಳ ಕಟ್ಟಿದ್ದೇನಿದೆ, ಅದನ್ನು ಉದ್ಘಾಟನೆ ಮಾಡಿಸಿ ನಾನು 18ರ ಚುನಾವಣೆಗೆ ಹೋದೆ. ನಾನು 18ರ ತಡವಲ್ಗಾದಾಗ ಹೇಳಿದೆ, ನಾನು ಕೆರೆ ತುಂಬಿಸ್ತಕ್ಕಂಥ ಯೋಜನೆ ನಾನು ಮಾಡ್ತೀನೋ, ಅಕ್ಟೋಬರ್ 2ಕ್ಕೆ ನಿಮ್ಮ ಕೆರೆ ಒಳಗೆ ನೀರು ಬೀಳಿಲ್ಲ ಅಂದ್ರೆ 2023ಕ್ಕೆ ನಾನು ಚುನಾವಣೆಗೆ ನಿಂದ್ರಂಗಿಲ್ಲ ಅಂತ ಹೇಳಿದೆ. ಅಕ್ಟೋಬರ್ 2ಕ್ಕೆ ಗಾಂಧಿ ಜಯಂತಿ ದಿನ ಕೆರೆಗೆ ನೀರು ಹಾಕಿ 23 ಚುನಾವಣೆ ನಿಂತೆ. And we are most very different. ನಾನು ಏನೊಂದು ಮಾತು ಕೊಡ್ತೀನೋ ಆ ಬದ್ಧತೆಯ ರಾಜಕಾರಣ ನಾವು ಮಾಡಿದ್ದೀವಿ. And we are development oriented. ಕೆಲಸಕ್ಕೆ ಬರಲಾರ್ದ ಟೀಕೆ ಟಿಪ್ಪಣಿಗಳನ್ನು ನಾನು ಮಾಡುವಲ್ಲ. ಆಮೇಲೆ ಯಾರೋ ನನಗೆ ಹೇಳಿದ್ರು, ಒಂದು ವೇಳೆ ಅದು ಗೌರ್ಮೆಂಟ್ ಆರ್ಡರ್ ಕೊಟ್ಟಿರ್ಲಿಲ್ಲ, ವರ್ಕ್ ಆರ್ಡರ್ ಕೊಟ್ಟಿರ್ಲಿಕ್ಕಂದ್ರೆ ಆ ಸಭೆಯಲ್ಲಿ ಯಾಕೆ ಭಾಗವಹಿಸ್ತಿರತ್ತೆ. ನಾನು ರಾಜಕಾರಣ ಮಾಡುವ ವ್ಯಕ್ತಿ ಅಲ್ಲ. ರಾಜಕಾರಣ ಮಾಡುವ ವ್ಯಕ್ತಿ ಇತ್ತಂದ್ರೆ ಆ ಕಾರ್ಯಕ್ರಮ ಬಹಿಷ್ಕರಿಸಿ ಹೋಗ್ಬೋದಿತ್ತು. 2023 ಆಲ್ಮೋಸ್ಟ್ ಆಲ್ ಇಲೆಕ್ಷನ್ ನೋಟಿಫಿಕೇಶನ್ ಆಗೋ ಸಂಬಂಧ ಎಲ್ಲರಿಗೂ ಗೊತ್ತಾಗ್ತದೆ. ಮಾರ್ಚ್ನಾಗ ಏನೇನು ಶಂಕುಸ್ಥಾಪನೆ ಆಗ್ತವ ಚುನಾವಣೆ ದೃಷ್ಟಿಯಿಂದ ಆಗ್ತವ. ಆದ್ರೆ ನಾವು ಯಾವಕ್ಕೂ ಮಾತು ಕೊಡ್ಲಿಲ್ಲ. ನನ್ನ ಕಾನ್ಸ್ಟಿಟ್ಯೂನ್ಸಿ ಜನರಿಗೆ ಅನುಕೂಲ ಆಗ್ಲಕತ್ತದ, ಬ್ಲೇಮ್ ಗೇಮ್ ಯಾಕೆ ಮಾಡೋದು ಅವಾಗ? ಅದು ಅನ್ನಗತಿ ಇವತ್ತು ನಾನು ಯಾರ ಬಗ್ಗೆನೂ ಏನು ವಿಚಾರ ಮಾಡಂಗಿಲ್ಲ. ಆಮೇಲೆ ಯಾವ ಪಕ್ಷಗಳು, ನಾನು ಯಾವ ಬೇರೆ ಪಕ್ಷದವ್ರು ಏನೂ ಮಾಡಿಲ್ಲ ಅಂತ ಹೇಳುವಂತ ಆ ಜಯಮಾನ ನಂದಿಲ್ಲ. ಅವರಿಗೆ ಅವಕಾಶ ಸಿಕ್ಕರೆ ಅವರು ಮಾಡಿರ್ತಾರೆ, ನಮಗೆ ಅವಕಾಶ ಸಿಕ್ಕರೆ ನಾವು ಮಾಡಿರ್ತೀವಿ. And that is always we must be there. ನಾವೆಲ್ಲರೂ ಆ ರೀತಿನೇ ರಾಜಕಾರಣ ಮಾಡ್ಬೇಕಾಗಿ, ಇಲ್ಕಂದ್ರೆ ಈ ಜಿಲ್ಲೆ, ಈ ನಾಡು ಈ ರೀತಿ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಅದಕ್ಕಾಗಿ ನಾನು ಸೂಕ್ಷ್ಮ ಕೆಲವರಿಗೆ ತಿಳುವಳಿಕೆ ಹೇಳ್ತೀನಿ, ಈ ಬ್ಲೇಮ್ ಗೇಮ್, ಈ ಸಣ್ಣ ರಾಜಕಾರಣ ಮಾಡ್ಲಿಕ್ಕೆ ಹೋಗ್ಬೇಡಿ. ಆಮೇಲೆ ಇವು ಯಾವ ಚುನಾವಣೆ ಒಳಗೆ ಕೆಲ್ಸಕ್ಕೆ ಬರಂಗಿಲ್ಲ. ಚುನಾವಣೆನೇ ಬೇರೆ, ಡೆವಲಪ್ಮೆಂಟೇ ಬೇರೆ. ಚುನಾವಣೆಗೋಸ್ಕರ ಇವೆಲ್ಲ ಡೆವಲಪ್ಮೆಂಟ್ ಮಾಡಿದ್ರೆ ತೆಗೆದ್ಬಿಡಿ. ಚುನಾವಣೆ ಗೆಲ್ಲುವ ವಿಧಾನಗಳೇ ಬೇರೆ, ಅಭಿವೃದ್ಧಿ ಮಾಡೋದು ನಮ್ಮ ಆತ್ಮಸಾಕ್ಷಿಯಾಗಿ, ನಮ್ಮ ಜನರ ಪ್ರೀತಿ ವಿಶ್ವಾಸಕ್ಕಾಗಿ. ಸೊ ಅದಕ್ಕಾಗಿ ಪಾಪ ಇಷ್ಟೆಲ್ಲ ಕೆಲಸ ಆಗ ನಾಳೆ ಹೆಂಗಪ್ಪ ಅಂತ ಭಾವನೆ ಇಟ್ಕೊಂಡು ನೀವೇನು ವಿಚಾರ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಅದನ್ನು ಮಾಡೋಣ. We are all most ಕೆಲೆಬರ್ ಅದ ಎಲ್ಲರಿಗೆ ಪಾಲಿಟಿಕ್ಸ್ ಮಾಡೋದು. ನೀವು ಹೆಂಗೆ ಗೆದ್ದಿರೋನು ನನ್ಗೆ ಗೊತ್ತದ, ನಾ ಹೆಂಗೆ ಗೆದ್ದಿತೀನೋ ಗೊತ್ತದ. ಕೆಲವೊಬ್ರು ಮತ್ತೊಬ್ಬರ ಹೆಸರ ಮೇಲೆ ಗೆದ್ದಿತೀರಿ, ನಾವೆಲ್ಲ ಸ್ವಂತ ಹೆಸರ ಮೇಲೆ ಪಕ್ಷದ ಗಾಳಿ ಇದ್ರೂ ಗೆದ್ದಿತೀವಿ, ಪಕ್ಷದ ಗಾಳಿ ಇಲ್ಲಂದ್ರೂ ಗೆದ್ದಿತೀವಿ. ಆ ವಾತಾವರಣ ಸೃಷ್ಟಿ ಮಾಡ್ಕೋತೀವಿ, ಜನಮಾನಸ್ತನಾಗ ಬರ್ತೀವಿ. ನಾವು ಹೆಂಗಿದೇವೆ ಅನ್ನೋದು ನಮ್ಮ ಜನರಿಗೆ ಗೊತ್ತದ. ನಾನು ಯಾವ್ಯಾವ ಕಾರ್ಯಕ್ರಮ ಮಾಡಿ ನೀವು ಅಲ್ಲಿ ಬಂದು ನೋಡ್ಬೋದು. ಇಂಡಿ ತಾಲೂಕದ ಸಮಗ್ರ ಬೆಳವಣಿಗೆ ಮೊದಲೇನಿತ್ತು, ಹಿಂದೆ ಇಂದು ಮುಂದೆ ಅನ್ನಂಗಿಟ್ಟಿನ ಇಂಡಿ.
ನೀವು ಬಂದು ನೋಡ್ಬೋದು. ಸೊ ಇವತ್ತು ಅಲ್ಲಿಗೆ ತಂದು ನಾವು ನಿಲ್ಸಿದೀವಿ. ನಾನು ಭಾಳ ಮಂದಿ ಕೇಳಿದ್ರೆ ಇಂಡಿ ಜಿಲ್ಲಾ ಆಗ್ತದನ್ರಿ ಕೊಡ್ರಿ. ಹೌದು, ಕನಸು ಪಡ್ಲಿಕ್ಕೆ ಏನು ತಪ್ಪೇನು? ನನ್ನ ಮಗು ರಾಜ ಅಲ್ಲ ಅಂತೇಳಿ ತಾಯಿ ತನ್ನ ಮಗುವಿನ ಹಾರೈಕೆ ಮಾಡ್ತಿರ್ತಾಳೆ. That is must be there. ಹಿಂದಿಲ್ಲ ನಾಳೆ ಎಂದರೆ ಆಗಲಿ, ಅದರ ಸಸಿಯ ನಾನು ಒಂಟೆ ನಟ್ಟಿದೀವಿ ನಾವು. Because infrastructure create ಮಾಡಿನ. ಇನ್ಫ್ರಾಸ್ಟ್ರಕ್ಚರ್ ಹೆಂಗೆ ಕ್ರಿಯೇಟ್ ಮಾಡಿದೀವಿ? ಒಂದು DC ಆಫೀಸ್ಗೆ ಏನು ಇರಬೇಕು ಅವೆಲ್ಲ ಅಲ್ಲಿ ಮಾಡಿದೀವಿ. ಬಹುತೇಕ ಬೇರೆ ಇಲಾಖೆಗಳ ಆಫೀಸ್ಗಳು ಹೆಂಗಿರ್ಬೇಕು ಅನ್ನೋದನ್ನ ಇಂಡಿಯಲ್ಲಿ ಮಾಡ್ತೀವಿ. KVK ಒಂದು state level board, lime development board ಇಂಡಿಗೆ ತಂದು ಮಾಡೀನಿ. GI tag ಕೊಡ್ಸಿದೀವಿ ನಾವು ಈ ಜಿಲ್ಲೆಯಲ್ಲಿ ಮೊದಲಿಗರಿಗೆ. ಏನು ಬೇಕು development oriented all works I have done it. Because ನನಗೆ ಈ ರಾಜಕಾರಣ ಕಲಗ ಮಾಡಿಲ್ಲ ನಾ. ನನ್ನ ಭಾಗ, ನಾನೇನು ಹುಟ್ಟಿದ್ದೀನಿ ಆ ಪ್ರದೇಶ ಭಾಳ ಹಿಂದದ, ಆ ಪ್ರದೇಶ ಮುಂದೆ ಬರಲಿ, ನನ್ನ ಜನರು ಎಲ್ಲ ಎಂಗಲ್ದಾಗ ಮುಂದೆ ಬರಲಿ ಅಂತಕ್ಕಂಥ ಸದಾಶಯದಿಂದ ಮಾಡಿದೀವಿ ನಾವು. ಇದು ಯಾವುದೋ ರಾಜಕಾರಣ ಕಲಗ ಮಾಡೋದಲ್ಲ. ಅದಕ್ಕಾಗಿ ನಾನು ಬಂದು ಭಾಳ ಸೂಕ್ಷ್ಮ, ನಾನು ಕರೆದಿಲ್ಲ, ಒಂದು 10 ಮಂದಿ ಕುಡಿಸ್ಕೊಂಡು ಪ್ರೆಸ್ ಮೀಟ್ ಮಾಡ್ಬೋದು. ನನ್ನ ಇಡೀ ಜಯಮಾನದಾಗ I am the one man army and that is our commitment. ಇದೇ ರೀತಿ ಬೆಳೆದೀವಿ ಜನಸಮುದಾಯದಾಗ, ಜನಮಾನಸದಾಗ, ಅವ್ರ ಹೃದಯದಾಗ ನಾವು ರಾಜಕಾರಣ ಮಾಡಿದ್ದೀವಿ. ಅದಕ್ಕಾಗಿ ನಾನು ಸೂಕ್ಷ್ಮವಾಗಿ ಇದನ್ನು ರಾಜಕೀಯಗೊಳಿಸಕ್ಕೆ ಹೋಗಬೇಡಿ, ನೀವೆಲ್ಲರೂ ಬರಬೇಕು. ಸಂಸದರು ಹೇಳಿದ್ರು ನಮ್ಗೆ ಕರೆದೇ ಇಲ್ಲ ಅಂತೇಳಿ, ನಿಮ್ಮ ಮುಖಾಂತರ ಅವ್ರಿಗೆ ಕರಿತೀನಿ ನಾನು. ಅವತ್ತು ನನಗೂ ಕರೆದಿರ್ಲಿಲ್ಲ, ನಂಗೆ ಯಾರು ಬೊಮ್ಮಾಯಿಯವ್ರು ಏನು ಫೋನ್ ಮಾಡಿದಾರ ನನಗೆ, ಕಾರಜೋಳವ್ರು ಏನು ಫೋನ್ ಮಾಡಿಲ್ಲ ನನಗೆ. ಆದ್ರೆ ನನ್ನ ಕ್ಷೇತ್ರದ ಕರ್ತವ್ಯ ಅದು. ನಾನು ಆ ವಿಧಾನಸಭಾ ಪ್ರತಿನಿಧಿಸ್ತೀನಿ. ಚುನಾವಣೆ ಇನ್ನೊಂದು ತಿಂಗಳದ ತಿಳ್ಕೊಂಡು ಇವ್ರ ಕ್ರೆಡಿಟ್ ತೊಗೊಂಡು ನಾಳೆ ನನಗೇನಾರ ಅನಾನುಕೂಲ ಆತ ತಿಳ್ಕೊಂಡಿಲ್ಲ ನಾ ಯಾವಾಗ. We are very positive minded. ನಾನು ನೇರವಾಗಿ ನನ್ನ ಜನರಿಗೆ ಅನುಕೂಲ ಆಗೋದಿದ್ರೆ ಯಾರು ಮಾಡಿದ್ರೆ ಏನದ, ಎಂದು ಮಾಡಿದ್ರೆ ಏನದ, the ultimate our people development ಅದು ಇಂಪಾರ್ಟೆಂಟ್. ನಾನು ಅದಕ್ಕೆ ಭಾಳ ಹೃದಯವಂತಿಕೆಯಿಂದ ಹೋಗಿನಿ, ಭಾಳ ಹೃದಯವಂತಿಕೆಯಿಂದ ಮಾಡೀನಿ. ಆಮೇಲೆ ಯಾರೋ ಹೇಳಿದ್ರು ಎತ್ತಿನ ಬಂಡಿ ಒಳಗೆ ಬಂದಿದ್ರು, ಎತ್ತಿನ ಬಂಡಿಯಾಗ ಬಂದಿಲ್ಲ ಅವತ್ತು. ಶ್ರೀ ರೇವಣಸಿದ್ದೇಶ್ವರ ದೇವಸ್ಥಾನದ ಪಕ್ಕಕ್ಕೆ ಹೆಲಿಪ್ಯಾಡ್ ಇತ್ತು, ಅಲ್ಲೇ ಇಳಿದಿನು, ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿದೀವಿ, ನೇರವಾಗಿ ವೇದಿಕೆ ಹೋಗಿದ್ದೀವಿ, ನಮ್ಮ ವೆಹಿಕಲ್ದಾಗ ಹೋಗಿದ್ದೀವಿ. ಅದಕ್ಕೆ ಅವ್ರಿಗೆ ಯಾರೇ ಪಾಪ ಸ್ವಲ್ಪ ಮಾಹಿತಿ ಕೊರತೆ ಇರ್ಬೋದು, ಮಾಹಿತಿ ಕೊರತೆಯಿಂದ ಮಾತಾಡ್ಲಿಕ್ಕೆ ಹೋಗಬೇಡಿ. I am very memory power ಚಲೋ ಇರಬೇಕು, ಸತ್ಯವನ್ನು ಜನರ ಮುಂದಿಡ್ತಕ್ಕಂಥ ಪ್ರಯತ್ನ ಮಾಡಬೇಕು. ಸೊ ಅದಕ್ಕಾಗಿ ನಾನು ಎತ್ತಿನ ಬಂಡಿ ಒಳಗೆ ಹೋಗಿಲ್ಲ. ಎತ್ತಿನ ಬಂಡಿ ಒಳಗೆ ಹೋದ ಕಾರ್ಯಕ್ರಮ ಅಂತರ್ಗಾದೆಯಿಂದ ಕೆರೆ ತುಂಬಿಸ್ತಕ್ಕಂಥ ಯೋಜನೆ, 4 ಕೆರೆಗಳು, ಅದು ಬೇರೆ. ರೇವಣಸಿದ್ದೇಶ್ವರ ಯಾತ್ನೀರವ್ರ ಯೋಜನೆ ಪೂರ್ತಿ ಗ್ರಾಮದಾಗ ನಡೆದ ಕಾರ್ಯಕ್ರಮ ಬೇರೆ. ಅದಕ್ಕೆ ಇದಕ್ಕೆ ಮಿಕ್ಸಪ್ ಮಾಡ್ಲಿಕ್ಕೆ ಹೋಗಬೇಡಿ ಅನ್ನೋದನ್ನು ಸೂಕ್ಷ್ಮವಾಗಿ ಹೇಳಿ. ಸೊ ನೀವೆಲ್ಲರೂ ನೀವು ನಿಮ್ಮ ಅವಕಾಶ ಸಿಕ್ಕಾಕ್ರೆ ನೀವು ಮಾಡಿರಿ. ನಾನು ಕಾರಜೋಳ ಅವರು ಏನೂ ಮಾಡಿಲ್ಲ ಅಂತ ಹೇಳಕ್ ಹೋಗೋದಿಲ್ಲ. ಪಾಪ ಇವರಿಗೆಲ್ಲ ಮಾಹಿತಿ ಕೊಡ್ತದೆ, ಕಾರಜೋಳ ಅವ್ರಿಗೆ ಮಾಹಿತಿ ಅದ. ಅವರು ಶ್ರೀ ಗುರು ರೇವಣಸಿದ್ದೇಶ್ವರ ಯಾತ್ನೀರವ್ರ ಯೋಜನೆಗೆ ಅನುಮೋದನೆ ಕೊಟ್ಟಿದ್ದಾರೆ.
I am very ನಿಮಗೆ ಕ್ಲಾರಿಫೈ ಮಾಡ್ತೀನಿ ನಾ, on the house, on the record. ನಾನು ಅವ್ರಿಗೆ ಅಲ್ಲಿ ಧನ್ಯವಾದ ಸಲ್ಲಿಸಿಲ್ಲ. ಅವ್ರ ಮನೆಗೆ ಹೋಗಿನೂ ಕೃತಜ್ಞತೆ ಸಲ್ಲಿಸಿ ಬಂದೆ because of our people. ಆದ್ರೆ ನಾನು ಮೊನ್ನೆ ಹೇಳಿನ, ಯೋಜನೆ ಅನುಮೋದನೆ ಅವ್ರು ಮಾಡಿದ್ದಾರೆ, ಅದ್ರ ದುಡ್ಡು ನಾವು ಕೊಟ್ಟಿದ್ದೀವಿ ವಿತ್ ಡೇಟ್. ನಿಮಗೆ ನಾ ಹೇಳ್ದೆ, 200 ಮೇಲೆ ಕೋಟಿ ಏನು ಹೆಚ್ಚು ಕೊಟ್ಟಿದ್ದೀವಲ್ಲ, ವಿತ್ ಡೇಟ್ ನಾನು ಕೊಟ್ಟದ್ದನ್ನು ಹೇಳಿ. ಅದಕ್ಕೆ ನಿಮಗೆ ಮಾಹಿತಿ ಇರಲಿಲ್ಲ ಅಂದ್ರೆ ಕಾರಜೋಳ ಅವ್ರನ್ನ, ಬೊಮ್ಮಾಯಿ ಅವ್ರನ್ನ ಕೇಳಿ ಮಾಹಿತಿ ಒದಗಿಸ್ತಕ್ಕಂಥ ಪ್ರಯತ್ನ ಮಾಡಿ. ಸುಮ್ಮನೆ ವೇಗಾಗಿ ಹೇಳ್ಕೋಬೇಡಿ. ನಾನು ಏನು ಮಾತಾಡ್ತೀನೋ ಭಾಳ ಸಲ ಹೇಳಿ ನಿಮಗೆ, ಅದು ಡಾಕ್ಯುಮೆಂಟ್ ವಿತ್ ಡಿಟೇಲ್ ಕರೆಕ್ಟ್ ಇರಬೇಕು. ಇಲ್ಲ ಅಂದ್ರೆ ವೇಗಾಗಿ ಮಾತಾಡ್ಲಿಕ್ಕೆ ಹೋಗ್ಬಾರ್ದು. ಜನರು ನಮ್ಮ ಬಗ್ಗೆ ತಪ್ಪು ತಿಳ್ಕೊಳಕ್ಕೆ ಅವಕಾಶ ಆಗ್ತದೆ. ಸೊ ಅದಕ್ಕೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಆ ಕ್ಷೇತ್ರದ ಜನ ಬಹಳ ಹೃದಯವಂತರದಾರ. ಅವ್ರು ನಿಮಗೂ ಸಹಾಯ ಮಾಡ್ಯಾರ, ನಮಗೂ ಸಹಾಯ ಮಾಡ್ಯಾರ. ಆ ಗೌರವಯುತವಾಗಿ ನಮ್ಮ ಭಾಗದ ಜನ ಅಭಿವೃದ್ಧಿ ಆಗ್ಲಕತ್ತಾರ ಅಂತೇಳಿ ಖುಷಿ ಪಡೋಣ ನಾವು. ಯಾರು ಮಾಡ್ಲಕತ್ತಾರ ನೋಡೋದು ಬೇಡ ಇಲ್ಲಿ. ಅಲ್ಟಿಮೇಟ್ ನಮ್ಮ ಜನರಿಗೆ ಒಳ್ಳೇದಾಗ್ಲಕತ್ತದೋ ಇಲ್ಲೋ, that is the priority. ಜನನೇ ನಿಮ್ಮನ್ನು ಗಮನಿಸ್ತಾರೆ, ನಮ್ಮನ್ನು ಗಮನಿಸ್ತಾರೆ. ಎಟ್ಟೆಟ್ಟೋ ಕೆಲಸ ಮಾಡಿದವ್ರು ಹೋಗಿದಾರೆ, ನೋಡಿದೇವು ನಾವೆಲ್ಲ. ನಾನು ಹೇಳಿಲ್ಲ ನಿಮ್ಗೆ, ಚುನಾವಣೆಗಳೇ ಬೇರೆ, ಅಭಿವೃದ್ಧಿನೇ ಬೇರೆ. ಅಭಿವೃದ್ಧಿ ಒಳಗೆ ತಂದು ರಾಜಕಾರಣ ಮಾಡಿ ಕೆಳ ಹಂತಕ್ಕೆ ಹೋಗೋಣ ಬೇಡ. ನಾವೆಲ್ಲ ಕೆಲವೊಂದು ಹಿಂಗಾಗಿ ಹಿಂಗೆ ಉಳಿದಿದ್ದೀವಿ ಈ ಜಿಲ್ಲೆ. ಎಷ್ಟು ದಿನ ಇದೇ ಬ್ಲೇಮ್ ಗೇಮ್, ಇದೇ ಕೆಲಸಕ್ಕೆ ಬರಲಾರ್ದ ವಿಚಾರಗಳನ್ನು ಮಾತಾಡ್ಕೊಂಡು ಏನು ಮಾಡೋದು ಅದು? ನಾನೇ ನಿಮ್ಗೆ ಬಹಳ ಹೃದಯವಂತಿಕೆ ಅಂತ ಕರಿತೇನೆ, ಬರ್ರಿ ಎಲ್ಲರೂ ಕೂಡಿ ಬರ್ರಿ. ಅದು ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಅದ. ಕರ್ನಾಟಕ ಸರ್ಕಾರಕ್ಕೆ ಯಾವುದೇ ಪಕ್ಷದ ಲೆವೆಲ್ ಇಲ್ಲ ಅದಕ್ಕೆ. ಈ ರಾಜ್ಯದ 7 ಕೋಟಿ ಜನರ ಮ್ಯಾಂಡೇಟ್ ಕೊಟ್ಟು ಬಂದಿರತಕ್ಕಂಥ ಒಂದು ಸರ್ಕಾರ. ನೀವೆಲ್ಲರೂ ಪ್ರೋಟೋಕಾಲ್ ಪ್ರಕಾರ ನಿಮ್ಮ ಹೆಸರು ಹಾಕಿರ್ತಾರಲ್ಲಿ, ಯಾಕೆ ಕರಿಬೇಕು? ನನ್ನ ಕ್ಷೇತ್ರದ ಜನ ನನಗೆ ಕಾರ್ಯ ಆಗೋಳದಾಗ ನಾ ಸಂತೋಷದಿಂದ ಬರಬೇಕು, ಕರೀದ ಪ್ರಶ್ನೆನೇ ಬರಂಗಿಲ್ಲ. ನನಗೆ ಇನ್ನೊಂದು ನೋಡಿದೆ, 524 ಆಗ್ಲಿ ಅಂತೇಳಿ ಯಾರು ಹೇಳೇ ಇಲ್ಲ ನನಗೆ. ಯಾರು ಹೇಳ್ಬೇಕು? 524 ಆಗ್ಲಿ ಅಂತ ಹೇಳುದು ಜನ ಮಾನಸ್ನಾಗ ಹೃದಯದಾಗ ಅದ ಅದು. ನಿಮಗೆ ಬಂದು ಯಾರು ಹೇಳ್ಯಾರೋ ಇಲ್ಲ ಗೊತ್ತಿಲ್ಲ ನನಗೆ. ಆದ್ರೆ ಹಂಗೆ ಹೇಳುದ ಒಬ್ಬ ಸಂಸದರು, ನೀವು ನೇರವಾಗಿ 524 ಮಾಡ್ಲಿಕ್ಕೆ ನಾನು ನೋಟಿಫಿಕೇಶನ್ ಮಾಡ್ತೀನೋ, ನಾನು ಅದ್ರ ಬಗ್ಗೆ ಪ್ರಯತ್ನ ಮಾಡ್ತೀನಿ ಅಂದ್ರೆ ಖುಷಿ ಪಡ್ತಿದ್ದೆ ನಾ. ಬಿಟ್ಟು ನನ್ಗೆ ಯಾರು ಹೇಳೇ ಇಲ್ಲ ಅಂದ್ರೆ ಇಷ್ಟು ಮಾಹಿತಿ ಕೊರತೆ ಇಟ್ಕೊಂಡ್ರವ್ರು ಸಂಸದರ. 524 ನಮ್ಮ ಜನರ ಬದುಕದ ಅದರಲ್ಲಿ 80 TMC ನೀರಿನ ಮುಖಾಂತರ ನಮ್ಮ ಭಾಗದ ಜನರ ಭವಿಷ್ಯ ಅದ ಅದ್ರಾಗ. ನಾವು ನೀವು ಅಲ್ಲ, ಒಂದು ಕೂಸಿಗೆ ಗೊತ್ತದ ಈ ಯೋಜನೆ ಯಾವ ರೀತಿ ಮಾಡ್ಬೇಕು ಅನ್ನೋದು. ಸೊ ಅದಕ್ಕಾಗಿ ಬಹಳ ಸೂಕ್ಷ್ಮತೆಯಿಂದ ಮಾತಾಡೋದು ಮಾಡಿ ನಿಮ್ಮ ಕರ್ತವ್ಯಗಳನ್ನ ನೀವೆಲ್ಲ ಗೋಲ್ ಗುಂಬಜ್ ಯುನೆಸ್ಕೋದಾಗ ತರಬೇಕಾಗಿತ್ತು, ಟೂರಿಸಂ ಡೆವಲಪ್ಮೆಂಟ್ ಮಾಡಬೇಕಾಗಿತ್ತು. ವಿತೌಟ್ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಏರ್ಪೋರ್ಟ್ ಕಟ್ಟಿಟ್ಟಿರಿ, ಏನು ಮಾಡೋದು ಅದು? ಎಷ್ಟು ದಿವಸ ಆಯ್ತು? ನಾ ಅಂಥವು ಕೇಳ್ಕೋತೋದ್ರು ಒಂದೊಂದು 20 ಅದಾವ, ಬಟ್ I don't, ಇದು ಇವು ಯಾವ ಬರ್ಲಿಕ್ಕೆ ಹೋಗ್ಬೇಡ್ರಿ, ನಾನು ಹೇಳಂಗಿಲ್ಲ ಇವು. ಅದು ಸುಮ್ಮನೆ ಹೇಳ್ತೀನಿ ಅವ್ರಿಗೆ, ನಿಮ್ಮ ಕರ್ತವ್ಯಗಳೇನು, ನೀವೇನು ಮಾಡ್ಬೇಕಾಗ್ಯದ, ನೀವು ಅವುಗಳನ್ನು ಮಾಡಿ. ನಾ ಹೆಂಗೆ ಮಾಡ್ಲತ್ತೀನಿಲ್ಲ, ಶುಗರ್ ಫ್ಯಾಕ್ಟ್ರಿ ಮಾಡ್ಬೇಕಾಯ್ತು ಮಾಡೀನಿ, ನೀರಾವರಿ ಮಾಡ್ಬೇಕಾಯ್ತು ಮಾಡೀನಿ, ಮಿನಿ ವಿಧಾನಸೌಧ ಕಟ್ಬೇಕಾಯ್ತು ಕಟ್ಟೀನಿ, ನಿಂಬೆ ಅಭಿವೃದ್ಧಿ ಮಂಡಳಿ ಮಾಡ್ಬೇಕಾಯ್ತು ಮಾಡೀನಿ, ಮೆಗಾ ಮಾರ್ಕೆಟ್ ಕಟ್ಟಿನ, ಒಳದಂಡಿಗೆ ಎರಡೆರಡು ಬ್ರಿಡ್ಜ್ ಮಾಡ್ಬೇಕಾಯ್ತು ಮಾಡೀನಿ. ನಾ ಮಾಡೀನು, ನಾ ಮಾಡೀನಿ ಅಂದ್ರೆ ನನ್ನ ಮನ್ಯಾಗಿಂದ ಮಾಡಿಲ್ಲ, ನನ್ನ ಜನ ಅವಕಾಶ ಕೊಟ್ಟಿದ್ರು, ಆಶೀರ್ವಾದ ಮಾಡಿದ್ರು, ಜನರು ಸರ್ಕಾರದ ಮೇಲೆ ಒತ್ತಾಯ ಮಾಡಿದ್ರು.
ಅನುದಾನ ತಂದೆ. You do it. Tourism hub ಮಾಡಿ ಬಿಜಾಪುರ್. ಈ ನಗರದ ಸ್ವಿಟ್ಜರ್ಲ್ಯಾಂಡ್ ಆಗ್ಬೇಕಿದು ನಮಗೆ. ಬರೇ ನೇಪಾಳದಂತ ಒಂದು ಬಡ ರಾಷ್ಟ್ರ ಟೂರಿಸಂ ಮೇಲೆ ಬದುಕ್ತಾರೆ. ಯಾಕೆ ನೀವು ಮಾಡಲಿಲ್ಲ? ಮಾಡ್ಬೇಕಲ್ಲ. ಹೌದು, ನಾನು ಕಾರಜೋಳ ಅವ್ರಿಗೆ ಅಭಿನಂದಿಸ್ತೇನೆ ಏರ್ಪೋರ್ಟ್ ಮಾಡಿದ್ರ ಅಂತೇಳಿ. ಆದ್ರೆ without environment clearance what it shows? So ಅದಕ್ಕಾಗಿ ನಾನು ಒಂದೇ, ನೀವು ಏನೂ ಮಾಡಿಲ್ಲ ಅಂತ ನಾನು ಹೇಳಂಗಿಲ್ಲ, ನಾವೇನೋ ಮಾಡಿದೇವೆ ಅಂತ ನೀವು ಹೇಳ್ಕೋಬೇಡಿ. ನಿಮ್ಮ ಅವಕಾಶಕ್ಕಾಕ್ರೆ ನೀವು ಮಾಡಿ, ನಮ್ಮ ಅವಕಾಶಕ್ಕಾಕ್ರೆ ನಾವು ಮಾಡಿರ್ತೀವಿ. ಅದಕ್ಕಾಗಿ ಈ ಜಿಲ್ಲೆಯ ಜನರಲ್ಲಿ ನಾನು ಮನವಿ ಮಾಡ್ಕೋತೀನೋ, ನಮ್ಮ ಯಾರ ಬ್ಲೇಮ್ಗಳನ್ನು ತಲೆ ಹಾಕೊಳ್ಕೋಬೇಡಿ. ಯಾರ ಕೆಲಸಗಳದಾವ, ನಾನು ಮೊದಲಿಗೆ ಹೇಳಿಬಿಟ್ಟೆ, ಟೀಕೆಗಳು ಸಾಯ್ತವ, ಕೆಲಸ ಕಾರ್ಯಗಳು ಜೀವಿಸ್ತಾವ, ಅವು ಜೀವಂತವಾಗಿ ಕಾಣ್ತಾವ. ನಾನೇನು ಹೇಳೀನಿ, ಭೀಮಾಶಂಕರ್ ಸಕ್ಕರೆ ಫ್ಯಾಕ್ಟ್ರಿ ನಿಮ್ಗೆ ನ್ಯಾಷನಲ್ ಹೈವೇದಾಗ ಕಾಣಿಸೋದು ಇಲ್ಲ, lime development board GI tag ನಿಮ್ಮ ಕಣ್ಣಿಗೆ ಕಾಣಿಸೋದು ಇಲ್ಲ, ಒಂದು ಬ್ರಿಡ್ಜ್ ಚಡಚಣ ಉಡಚಾಣ ಮತ್ತು ರೋಡಿ ಹತ್ರ ಮಾಡೋದನ್ನ ಕಣ್ಣಿಗೆ ಕಾಣಿಸೋದು ಇಲ್ಲ, ಮೆಗಾ ಮಾರ್ಕೆಟ್ ನಾಳೆ ಕಣ್ಣಿಗೆ ಕಾಣಿಸೋದಿಲ್ಲ, 19 ಕೆರೆಗಳಿಗೆ ನೀರು ಹಾಕಿದೀವಿ ಕಣ್ಣಿಗೆ ಕಾಣಿಸೋದಿಲ್ಲ, ಈ ದುಡ್ಡು ಬಿಡುಗಡೆ ಮಾಡಿದೀವಿ, ಇದು ನಿಮ್ಮ ಕಣ್ಣಿಗೆ ಕಾಣಿಸೋದು ಇಲ್ಲ. ಅದಕ್ಕಾಗಿ ಯಾವುದೇ ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ, ಸಾರ್ವಜನಿಕಗೊಳಿಸ್ಬೇಕಾದ್ರೆ ವಾಸ್ತವಿಕತೆಯನ್ನು ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನ ಮಾಡಿ. ಅದಕ್ಕಾಗಿ ಮುಂದಿನ ದಿನಮಾನದಾಗ ನೀವು ಇಂಥವು ಮಟೀರಿಯಲೈಸ್ಡ್ ಟೀಕೆ ಟಿಪ್ಪಣಿಗಳಿರ್ಬೇಕು. ಆರೋಗ್ಯಕರ democracy, the healthy democracy there must be ಇಂಥವು ಇರಬೇಕು. ಆದ್ರೆ that should be on very different way, dignified ಆಗಿ, ಡೆಕೋರಮ್ ಮೇಂಟೈನ್ ಆಗಿ, ಡಿಸಿಪ್ಲಿನ್ದಿಂದ ನಾವು ರಾಜಕಾರಣ ಮಾಡ್ತಕ್ಕಂಥ ಪ್ರವೃತ್ತಿ ನಾವೆಲ್ಲ ಅಳವಡಿಸ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳಿ, ನೀವೆಲ್ಲ ಆ ಸಾಲಿನಲ್ಲಿ ನಾವು ನೀವು ಸೇರ್ಬೇಕು. ನಿನ್ನೆ ಯಾರೋ ಬೈ ಫ್ಲೂಕ್ ಒಬ್ರು ಗೆದ್ದವರು ಸೋತವ್ರು ಕರ್ಕೊಂಡಂಗೆ ಮಾಡ್ಲಿಕ್ಕೆ ಹೋಗ್ಬೇಡಿ. ನೀವು ನಾವು ನಿರಂತರ ಗೆದ್ದವ್ರಿದೇವು, 40 ವರ್ಷಗಟ್ಟಲೆ ರಾಜಕಾರಣ ಮಾಡಿದೇವು. We are very different. ನಾನು ಉಳಿದವ್ರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಂಗಿಲ್ಲ. ಯಾರು ಭಾಳ ಸಲ ಗೆದ್ದಿದೇವಲ್ಲ, ನಾವು ತೂಕನಿಂದ ನಮ್ಮ ಮಾತುಗಳು ಬದ್ಧತೆಯಿಂದ ಇರಬೇಕಾಗ್ತದೆ. ಸೊ ಆ ಕೆಲಸ ನಿಮ್ಮಿಂದ ನಡೀಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ಮತ್ತು ನಿಮ್ಮ ಪ್ರಶ್ನೆಗಳು ಇದಕ್ಕೆ ಯಾವ ಸಂಬಂಧಪಟ್ಟದ, ನಾನು ಮತ್ತೊಬ್ಬರಂಗೆ ನನಗೆ ಬೇಕಾದಟ್ಟೆ ಕೇಳಿ, ನನಗೆ ಬೇಡಾದದನ್ನ ಅವಾಯ್ಡ್ ಮಾಡಿ ಎದ್ದು ಹೋಗ್ತಕ್ಕಂಥ ನಂತರ ನೋಡಂಗೇ ಇಲ್ಲ. ಅದ್ರ ಬಗ್ಗೆ ಆಸಕ್ತಿ ವಹಿಸ್ಬೇಕಾಗ್ತದೆ. ನಾವೆಲ್ಲ ನದಿ ಪಕ್ಕ ಕೂಟಿದೀವಿ, ನಮ್ಮ ಭೂಮಿ ಒಳಗೆ ನೀರು ಬಂದ್ಬಿಡ್ತಾವ. ಎಷ್ಟು ಪ್ರಮಾಣದಾಗ ಹಾಳು ಮಾಡ್ತದ ಅಂದ್ರೆ ನಮ್ಮ ಬದುಕೆ ಕೊಚ್ಕೊಂಡು ಹೋಗ್ಬಿಡ್ತಾವ. ಇವೆಲ್ಲ ಕಾಳಜಿ ಮಾಡ್ಬೇಕಲ್ಲ. ಅರ್ಥ್ಕ್ವೇಕ್ 1993ದಾಗ ಅರ್ಥ್ಕ್ವೇಕ್ ಆಯ್ತು ನಮ್ಮ ಭಾಗದಾಗ, ಲಾತೂರ್ ಬೇಸ್. ಏನ್ ತೊಂದರೆ ಅನುಭವಿಸಿದ್ದು ಗೊತ್ತದ ನನಗೆ. ಇವತ್ತಿನ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಉಸ್ತುವಾರಿ ಸಚಿವರು ಇದ್ರು ಅವಾಗ. ನಾನು ಅವ್ರು ಭೀಮಾ ನದಿ ತಿರುಗಾಡ್ತಿದ್ವಿ. ಎಲ್ಲ ನಾ ಹೇಳು 92 93 ಅಂದಿದ್ದು, 35 37 ವರ್ಷದ ಹಿಂದಿಂದು. ಅದಕ್ಕೆ ಬದ್ಧತೆಯಿಂದ ರಾಜಕಾರಣ. ಈ ನಿಮ್ಮಂಗೆ ಸಂಸದರಾಗಿ ಖರ್ಗೆ ಸಾಹೇಬ್ರು ಅದು ಮಾಡಿಲ್ಲ. ಜಸ್ಟ್ ಗುಲ್ಬರ್ಗಕ್ಕೆ ಹೋಗ್ಬರ್ರಿ ನೋಡೋಣ, ಕೇಂದ್ರೀಯ ವಿದ್ಯಾಲಯ ಹೆಂಗಾಗ್ಯದ, ಅಲ್ಲಿ ಹಾಸ್ಪಿಟಲ್ ಹೆಂಗಾಗ್ಯಾವ, ಆರ್ಟಿಕಲ್ 371 ಯಾವ ರೀತಿ ಅನುಕೂಲ ಆಗ್ಲಕತ್ತದ. ಮಾಡ್ರಿ, ನಿಮಗೂ ಅವಕಾಶ ಅದಾವ. ಇವು ಸಣ್ಣದಕ್ಕೆ ಯಾಕೆ ಮಾಡ್ಲಾಯ್ತೀರಿ? ಆ ರೈಲ್ವೆ ಬ್ರಿಡ್ಜ್ ಉದ್ಘಾಟನೆ ಮಾಡಿದ್ರೆ ನಾನು ನೋಡಿದೆ, ಒಬ್ಬರು ರೈಲ್ವೆ ಡಿಪಾರ್ಟ್ಮೆಂಟ್ ಅಧಿಕಾರಿಗಳಿಲ್ಲ ಅಲ್ಲಿ.
You are union ex minister, you have own protocol. ನಿಮಗೆ ಡೆಕೋರಮ್ ಬರಲಿಲ್ಲ ಅಂದ್ರೆ ನಮಗೆ ಅನ್ಯಾಯ, ನಮಗೂ ನೋವು ಅನಿಸ್ತದ. ಯಾಕಂದ್ರೆ ನೀವು ನಮ್ಮ ಜಿಲ್ಲೆಯ ಸಂಸದರು, ನಿಮ್ಗೆ ಗೌರವ ಇರಬೇಕು. ರೈಲ್ವೆ ಡಿಪಾರ್ಟ್ಮೆಂಟ್ದವ್ರು ನಿಮ್ಮನ್ನು ಗೌರವಿಸಿಲ್ಲ ಅಂತ ನಾವು ನೊಂದ್ಕೊಂಡಿದ್ದೀವಿ ಅವತ್ತು. Because ಆ ಡೆಕೋರಮ್ ಮೇಂಟೈನ್ ಆಗ್ಬೇಕಲ್ಲ. ಇಡೀ ರೈಲ್ವೆ ಇಲಾಖೆದವ್ರು ಬಂದು ಅಲ್ಲಿ ಇರಬೇಕಾಗಿತ್ತು ಅವತ್ತು. ಭಾಳ ಒಳ್ಳೆ ಕೆಲಸ ಮಾಡಿ ಮತ್ತೆ ನಾ ಇಲ್ಲ ಅಂತ ಅನ್ನಂಗಿಲ್ಲ. ಆದ್ರೆ ಅದನ್ನ ಲೋಕಾರ್ಪಣೆಗೊಳಿಸ್ಕೊಳ್ಳೋದಾಗ ಒಂದು ವಿಧಾನ ಅನುಸರಿಸ್ರಿ. ಈಗ ನಾವು ಹಿಂಗೆ ಮಾಡ್ಲಕತ್ತಿದ್ದೀವಿ ಅಂತೇಳಿ ನೀವು ಹಿಂಗೆ ತಿಳ್ಕೊಂಡ್ರೆ ಹೆಂಗೆ? ನಾವು ನಿಮಗೆ ಒಂದು ನಾಲ್ಕು ಕುರ್ಚಿ ಇಟ್ಟು ಮಾಡ್ಬಿಡುನ? ನಾ ಹಂಗೆ ಮಾಡಂಗಿಲ್ಲ. ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಮತ್ತು ನಿಮ್ಮನ್ನ ನಾನು ಆನ್ ರೆಕಾರ್ಡ್ ಹೌಸ್ನಾಗೂ ನೀವು ಯಾರು ಅನುಮೋದನೆ ಕೊಟ್ಟಿದ್ರಿ, ಸ್ಟಾರ್ಟಿಂಗ್ ಚಾಲನೆ ನೀವು ಕೊಟ್ರಿ, ನಾ ಇಲ್ಲ ಅಂತ ಹೇಳಂಗಿಲ್ಲ. ಅದಕ್ಕಿಂತ ಮೊದಲು ನಾವು ಚಾಲನೆ ಕೊಟ್ಟದ್ದನ್ನ ನಮ್ಮ ಮೊನ್ನೆ ಹೇಳೇನು, 18-19 ಬಜೆಟ್ದಾಗ ಡಿ.ಕೆ. ಶಿವಕುಮಾರ್ ಅವ್ರ ಸಹಾಯದಿಂದ ನಾವು ಅವತ್ತು ಬಜೆಟ್ನ ಘೋಷಣೆ ಮಾಡಿದ್ದೀವಿ. ಮುಂದೆ ನೀವು ಆ ಕೆಲಸ ಸರ್ಕಾರದೊಳಗೆ ನಿರ್ಣಯ ಮಾಡಿರಿ, ಅನುದಾನ ನಾವು ಕೊಟ್ಟಿದ್ದೀವಿ. ಆದ್ರೆ ಒಂದನೇ ಹಂತದ ಮಾಡಿರಿ ನೀವು, ನಾವು ಎರಡನೇ ಹಂತದ ನಾವು ಮಾಡಿದ್ದೇವೆ, ಮೂರನೇ ಹಂತದ ನಾವು ಮಾಡಿದ್ದೇವೆ, ತಿಡ್ಗೊಂದು ಎಕ್ಸ್ಟೆನ್ಷನ್ ನಾವು ಮಾಡಿದ್ದೇವೆ, ಕೆರೆಗಳ ತುಂಬೋದಕ್ಕೆ ನೀವು ಯೋಜನೆ ಮಾಡಿರಿ, ದುಡ್ಡು ನಾವು ಕೊಟ್ಟಿದ್ದೀವಿ, ಲೋಕಾರ್ಪಣೆ ನಾವು ಗೊಳಿಸ್ತಾ ಇದ್ದೀವಿ. ಸೊ ಅದಕ್ಕೆ ನಾನು ಮೊರಲಿ ನಮ್ಗೆ ಹಕ್ಕದ, ಅದಕ್ಕೆ ಈ ಕೆಲಸ ನಾವು ಮಾಡ್ತಾ ಇದ್ದೀವಿ. ಸೊ ಇಂಥ ಸೂಕ್ಷ್ಮವಾದಂಥ ಇನ್ನು ಮುಂದೆ ಯಾರೇ ಪ್ರೆಸ್ ಬಂದ್ರೆ ನಾ ಹೇಳಂಗಿಲ್ಲ, ಇದು ನಾನು ಬಹಳ ಕಡಿಮೆ, ಆದ್ರೆ ನಾನು ಅವ್ರಿಗೆ ತಿಳಿ ಹೇಳಕತ್ತೀನಿ ನಿಮ್ಮ ಮುಖಾಂತರ. ನೀವು ನಾವು ಕೂಡ ಮಾಡಿದೇವೆ ಅಂತ ಹೇಳೋರು ಇಲ್ಲ, ನಿಮಗೆ ಕ್ರೆಡಿಟ್ ಕೊಡ್ಲಿಕ್ಕೆ ತಯಾರಿದ್ದೀನಿ. ಆದ್ರೆ ನಮ್ಮ ಜನರಿಗೆ ಕೆಲಸ ಅಲ್ಲಿ, ನಮ್ಮ ಜನರಿಗೆ ಕೆಲಸ ಬೇಕಾಗ್ಯದ. ಈ ಟೀಕೆ ಟಿಪ್ಪನ್ಗಳ ಅವಶ್ಯಕತೆ ಇಲ್ಲ ಅವ್ರಿಗೆ. ಅವ್ರಿಗೆ ಭೂಮಿಗೆ ನೀರು ಬೇಕಾಗ್ಯದ, ಅವ್ರಿಗೆ ಬ್ರಿಡ್ಜ್ ಬೇಕಾಗ್ಯದ, ಅವ್ರಿಗೆ ರಸ್ತೆಗಳು ಬೇಕಾಗ್ಯಾವ, ಅವ್ರಿಗೆ GTTC college ಬೇಕಾಗ್ಯದ. ಯಾವ ವಿದ್ಯಾರ್ಥಿ ಸಮೂಹ ಇಡೀ ಜಿಲ್ಲೆ ಒಳಗೆ GTTC college ಎಂದೂ ಆಗಿ ಹೋಗ್ಬೇಕಾಗಿತ್ತು. ಇವು ಜಿಲ್ಲೆ ಮುಖಾಂತರ ನಮ್ಮ ಭಾಗದಾಗ ಆಗ್ಲಕತ್ತದ. ಅದು ಬರೀ ಇಂಡಿಗೆ ಅಷ್ಟೇ ಅಲ್ಲ, ಈ ಜಿಲ್ಲೆ ಎಲ್ಲ ವಿದ್ಯಾರ್ಥಿಗಳು, ಈ ನಾಡಿನ ಎಲ್ಲ ವಿದ್ಯಾರ್ಥಿಗಳಲ್ಲಿ ಬರ್ಲಿಕ್ಕೆ ಅವಕಾಶ ಅದ, ಶೈಕ್ಷಣಿಕ ಬೆಳವಣಿಗೆ ಅದ ಅದ್ರಾಗ. ಸೊ ಅದಕ್ಕಾಗಿ ಇಂಥ ಎಲ್ಲ ಕಾರ್ಯಗಳನ್ನ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದೀವಿ. ಸೊ ನಾವೆಲ್ಲರೂ ಕೂಡಿನೇ ಈ ಜಿಲ್ಲೆಯನ್ನ, ಈ ನಾಡನ್ನ ಮತ್ತು ವಿಶೇಷವಾಗಿ ಅತ್ಯಂತ ಹಿಂದುಳಿದ ಪ್ರದೇಶ ಇಂಡಿ ಭಾಗಕ್ಕೆ ಇವತ್ತು ಅವಿಭಾಜ್ಯ ತಾಲೂಕ ಚಡಚಣ ಮತ್ತು ಇಂಡಿ ಬೇರೆ ತಾಲೂಕು ಆಗಿರ್ಬೋದು. ಇವತ್ತು ನಾವೆಲ್ಲ ಕೂಡಿನೇ ಅದನ್ನ ಅಭಿವೃದ್ಧಿ ಪಡಿಸಬೇಕಾಗ್ತದೆ. ಸೊ ಆ ಕೆಲಸ ನಾವು ಮಾಡ್ತಕ್ಕಂಥ ಪ್ರಯತ್ನ ಮಾಡೋಣ. ಸೊ ನಿಮಗೆ ನಾನು ಡಿಟೇಲ್ ಯಾರು ಕೇಳ್ತೀರಿ ನಿಮಗೆ ಅನುದಾನ ಕೊಡ್ತಕ್ಕಂಥ ಪ್ರಯತ್ನ ಮಾಡೋಣ, ವಿತ್ ಬೋರ್ಡ್ ಮೀಟಿಂಗ್ ಎಲ್ಲೆಲ್ಲಿ ಏನೇನಾಯ್ತು ಅನ್ನೋದನ್ನು. ಅದಕ್ಕೆ ನಾನು ಸೂಕ್ಷ್ಮವಾಗಿ ಇವೆಲ್ಲವನ್ನ ಕೆಲಸ ಮಾಡ್ತಕ್ಕಂಥ ಪ್ರವೃತ್ತಿ ನಾವೆಲ್ಲರೂ ಕೂಡಿಟ್ಕೊಳ್ಳೋಣ. ಒಟ್ಟಾರೆ ಇಂಡಿ ಭಾಗ ಎಲ್ಲ ಆ್ಯಂಗಲ್ದೊಳಗೆ ಡೆವಲಪ್ಮೆಂಟ್ ಆಗ್ಲತ್ತದ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಆ್ಯಕ್ಚುಲಿ 14ನೇ ತಾರೀಕಿನ ದಿವಸ ಬೆಳಗ್ಗೆ 11 ಗಂಟೆಗೆ ಬರ್ತಾ ಇದ್ದಾರೆ. ನಾನು ಇನ್ನೊಮ್ಮೆ ಇಂಡಿ ಭಾಗದ ಮತ್ತು ಜಿಲ್ಲೆಯ ಜನರಿಗೆ ವಿಶೇಷವಾಗಿ ತಮ್ಮ ಮುಖಾಂತರ ಮನವಿ ಮಾಡ್ಕೋತೀನಿ, ಈ ಕಾರ್ಯಕ್ರಮಕ್ಕೆ ಬಂದು ಶೋಭೆಯನ್ನು ತಂದು ಎಲ್ಲ ಕಾರ್ಯಕ್ರಮಗಳು ನಮ್ಮ ಭಾಗದ ಜನರ ಭವಿಷ್ಯವನ್ನು ಬೆಳಗಲಿ. ನಮ್ಮ ಭಾಗದ ರೈತರು ಬಹಳ ವರ್ಷಗಳ ನಂತರ, we are ಟೇಲೆಂಡರ್ಸ್, ನಮ್ಮ ತೊಂದರೆ ಏನು ಅನುಭವಿಸಿದೀವೋ ನಮಗೆ ಗೊತ್ತದ. ಸೊ ಈ ಎಲ್ಲ ಯೋಜನೆಗಳು ಬಂದದ್ದು ಯಾವುದು ಅಂದರೆ ಮೋರ್ ದೆನ್ 80% ನೀರಾವರಿ ನನ್ನ ಭಾಗಕ್ಕಾಗ್ತದೆ, ನನ್ನ ಜನರ ಬದುಕು ಬದಲಾವಣೆ ಆಗ್ತದೆ. ನಮಗೇನು ಸುದೀರ್ಘ 30-40 ವರ್ಷ ಸಹಾಯ ಮಾಡಿದ್ದಾರೆ, ಅವರ ಋಣಭಾರ ಕಡಿಮೆ ಮಾಡ್ಕೊಳ್ತಕ್ಕಂಥ ಒಂದು ಅವಕಾಶ ಇದಾಗಿದೆ. ನಾನು ಅದನ್ನು ಭಾಳ ಪ್ರಾಂಜೋಲ ಮನಸ್ಸಿನಿಂದ ಆ ಕಾರ್ಯಗಳು ಮಾಡಿದ್ದೀವಿ. ಆ ಕಾರ್ಯಕ್ಕೆ ಯಾರ್ಯಾರು ಸಹಾಯ ಮಾಡಿದ್ದಾರೆ ಅಲ್ಲಿಂದ ಇಲ್ಲಿವರೆಗೆ ಅವರೆಲ್ಲರಿಗೂ ನನ್ನ ಹೃದಯಪೂರ್ವಕವಾದಂಥ ಅಭಿನಂದನೆಗಳು. ಅವರ ಸಹಾಯ ಈ ಭಾಗದ ಮೇಲೆ, ಈ ಜಿಲ್ಲೆ ಮೇಲೆ ಇರಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ಏನಾದರೂ ಪ್ರಶ್ನೆಗಳಿದ್ರೆ ಮೀಟಿಂಗ್ ಕಳಿಸಿದೀವಿಲ್ಲ ನಾವು. 20ನೇ ತಾರೀಕಿಗೆ ದೆಹಲಿ ಒಳಗೆ ಏನು ಸಭೆ ಮಾಡಿದ್ರು CWC, ಆ ಮೀಟಿಂಗ್ ನಮ್ಮ ಅಧಿಕಾರಿಗಳು, ನಮ್ಮ MD, ನಮ್ಮ ಇಂಜಿನಿಯರ್ಸ್ ಹೋಗಿದಾರೋ ಇಲ್ಲ ಅಲ್ಲಿ. ನಮ್ಮಲ್ಲಿ ಆ ಇಚ್ಛಾಶಕ್ತಿ ಇರಲಿಲ್ಲ, ಕಳಿಸಿದ್ದೇವೆ ಯಾಕೆ ನಾವು ಅವ್ರಿಗೆ? ನಾನು ಈಗ ಹೇಳ್ತೀನಿ, ಕೆಟಗೋರಿಕಲಿ ನಮ್ಮ DCM, ನಮ್ಮ ಆಫೀಸರ್ಸ್ ಟೀಮ್ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ಅವರು ಅದಕ್ಕೆ ಒಪ್ಕೋತಾರೆ. ನಾವು DPR ತಯಾರು ಮಾಡ್ಲಿಕ್ಕೆ ಬಹಳ ತ್ವರಿತವಾಗಿ, ಅವ್ರಕ್ಕಿಂತ ಅಗತ್ಯತೆ ನನಗದ. ನಾನು ಆ ಪ್ರದೇಶದಾಗ ನಾನು ಒಬ್ಬ ಫಲಾನುಭವಿ, ಇಂಡಿ ಬ್ರಾಂಚ್ ಕೆನಾಲ್, ನನ್ನ ಭೂಮಿಗೆ ನೀರು ಬರ್ತದೆ, ನನ್ನ ಜನರಿಗೆ ನೀರು ಬರ್ತದೆ. ಆ DPR ಬಹಳ ತ್ವರಿತವಾಗಿ ಮಾಡ್ತೀವಿ. ನಮ್ಮ 40% ಏನದಲ್ಲ, ಬರೀ DPR ತಯಾರು ಮಾಡಲ್ಲ, ಆ 40% ದುಡ್ಡು ಕೊಡಿಸ್ತೀವಿ. ಎರಡನೇ ಮಾತೇ ಇಲ್ಲ ಅದ್ರಾಗ. ಹೇಳಿ,
ಗೌಡ್ರ, ಅವರು ಯಾರ ಹೆಸರು ಹೇಳಿ ಏನು ಚುನಾವಣೆ ಒಳಗೆ ಗೆಲ್ತಾರ ಅಂತ ಹೇಳ್ತೀರಿ. ಅವ್ರು ಯಾರ ಹೆಸರು ಹೇಳಿ ಗೆಲ್ತಾರ ಅನ್ನೋದೇನು ಹೇಳ್ತೀರ?
ನಿಮಗೂ ಗೊತ್ತದ, ನಮಗೂ ಗೊತ್ತದ, ಯಾಕೆ ಕೇಳ್ಕೋ
ನಿಮ್ಮ
ಗೊತ್ತದಲ್ಲ ಚುನಾವಣೆ ಯಾರ್ಯಾರ ಹೆಸರ ಮೇಲೆ ಯಾರ್ಯಾರು ಹೇಳಿ ಗೆದ್ದಿತಾರ ಅನ್ನೋದು ಗೊತ್ತಿಲ್ಲ ನಿಮ್ಗೆ?
ಹೇಳಕ್ ಸಾಧ್ಯ?
ಗೊತ್ತದ ಈ ಜಿಲ್ಲೆ ಜನರಿಗೆ ಯಾರ ಹೆಸರ ಮೇಲೆ ಗೆದ್ದಿತಾರ ಅನ್ನೋದು. ನೀವು ಜನರಿಗೆ ಬಿಟ್ಬಿಡ್ರಿ ಅವಿತಾರೆ.
ಸರ್, ಈಗ CM ಅವರು ಈ ಭೂಮಿ ಪೂಜೆ ಮತ್ತೆ ಲೋಕಾರ್ಪಣೆಗೊಳಿಸುವ ಕಾರ್ಯಕ್ರಮದೊಳಗೆ ಅನುದಾನದೊಳಗೆ ಈ 2 ವರ್ಷದ ಅಧಿಕಾರ ಬಂದ ಮೇಲೆ ತೆಗೆದಂತ ಮಹತ್ತರ ಯೋಜನೆ ಯಾವ್ದು? ಬಹುತೇಕ ಕಾಮಗಾರಿಗಳ ಆನ್ಗೋಯಿಂಗ್ ಅದ ಒಂದು, ಅಥವಾ ಹಿಂದಿನ ಅವಧಿಯೊಳಗೆ ಈಗ
ಆನ್ ಗೋಯಿಂಗ್ ನಾನು ಕೆಟಗೋರಿಕಲಿ ಹೇಳಿನು, ಇಲ್ಲಿ ಕೇಳಿರ್ಲೆ ನಿಮ್ ಮುಗಿತಿಲ್ಲ ಏನೇನೋ ಕೇಳ್ತೀರಿ. ಕೆಟಗೋರಿಕಲಿ ಹೇಳಿನು. ಹಂತ 2 ಎಸ್ಟಿಮೇಟ್ ನಾವು ಮಾಡಿದೀವಿ, ಟೆಂಡರ್ ನಾವು ಕರೆದಿದ್ದೀವಿ, ವರ್ಕ್ ಆರ್ಡರ್ ನಾವು ಕೊಟ್ಟಿದ್ದೀವಿ, ಈಗ ಸ್ಟಾರ್ಟ್ ಆಗ್ತದೆ.
ಅಲ್ಲ ಆಯ್ತು, ಈಗ ಟೋಟಲ್ಲಿ
ಈ ಪೂಜಾ ನಂತರ ವೆರಿ ತ್ವರಿತವಾಗಿ ಸ್ಟಾರ್ಟ್ ಆಗ್ತದೆ. ಆಮೇಲೆ ಮೂರನೇ ಹಂತ ಕೆಟಗೋರಿಕಲಿ ಟೆಂಡರ್ ನಾವೇ ಕರೆದಿದ್ದೀವಿ, ಇವತ್ತು ಅವ್ರಿಗೆ ವರ್ಕ್ ಆರ್ಡರ್ ಕೊಡೋರಿದ್ದೀವಿ, ಕೆಲಸ ಅದು ಪ್ರಾರಂಭ ಆಗ್ತದೆ. ಇದು ಶಂಕುಸ್ಥಾಪನೆ. ಆಮೇಲೆ ಲೋಕಾರ್ಪಣೆ ಕಾರ್ಯಕ್ರಮ 19 ಕೆರೆ ತುಂಬಿದ್ದೀವಿ, ದುಡ್ಡು ನಾವು ಕೊಟ್ಟಿದ್ದೀವಿ. 232 ಕೋಟಿ ಒಳಗೆ 160 ಕೋಟಿ ರೂಪಾಯಿ ನಾವು ಕೊಟ್ಟಿದ್ದೀವಿ, ಇನ್ನು ಉಳಿದದ್ದು ಕೊಡ್ಬೇಕಾಗ್ಯದ, ನಾವು ಕೊಡ್ತೀವಿ. ಆ ಕೆಲಸ ನಾವು ಮಾಡ್ಲಿಕ್ಕೆ ನೈತಿಕ ಹಕ್ಕದೋ ಇಲ್ಲೋ, ಇದನ್ನ ನಾವು ಮಾಡ್ತಿದ್ದೀವಿ. ಈಗ 534 ಕೋಟಿ ತಿಡಗುಂದಿ ಎಕ್ಸ್ಟೆನ್ಷನ್, ಇದು ಈ ಸರ್ಕಾರ ಬಂದ ಬಳಿಕ ಟೆಂಡರ್ ನಾವು ಯೋಜನೆ ರೂಪಿಸಿದ್ದೀವಿ, ನಾವೇ ಟೆಂಡರ್ ನಾವೇ ಕರೆದಿದ್ದೀವಿ, ನಾಳೆ ಶಂಕುಸ್ಥಾಪನೆ ಮಾಡ್ತೀವಿ, ಕೆಲಸ ಪ್ರಾರಂಭ ಆಗ್ತದೆ. ಇದು ಒಂದು. ಆಮೇಲೆ GTTC college ಇದೇ ವರ್ಷಕ್ಕೆ ಬಜೆಟ್ನ ಕೊಟ್ಟಿದ್ದೀವಿ. ಈ ಬಜೆಟ್ ನೀವು ಗಮನಿಸಿರ್ಲ, ಮೊನ್ನೆ ಬಜೆಟ್ನಾಗ ರಾಜ್ಯದ ಬಜೆಟ್ನಾಗ ಬಂದದ ಬುಕ್ನಾಗ ಒಂದು ಇಂಡಿಗೆ ಒಂದು ಮಧುಗಿರಿ, ನಿಮಗೂ ಗೊತ್ತದ. So GTTC college bridge work order ಇಲ್ಲಿ ಅದ. ಲೋಕಾರ್ಪಣೆಗೊಳಿಸ್ತಕ್ಕಂಥ ಮೆಗಾ ಮಾರ್ಕೆಟ್ ಕೆಲಸ ಆಗ್ಯದ, ಇಂಡಿಗೆ ಬಂದು ನೀವು ನೋಡ್ಬೋದು, ಇದೇ ವರ್ಕ್ ಮಾಡ್ತೀವಿ. ಆಮೇಲೆ ಮತ್ತೆ ಯಾವ್ಯಾವ ಕಾಲೇಜ್ ಸ್ಕೂಲ್ ಬಿಲ್ಡಿಂಗ್ಸ್ ಅದಾವಲ್ಲ ಅವೆಲ್ಲ ಇದೇ ಅವಧಿ ಅದು. ನಾನಿದು 2023ಕ್ಕಿಂತ ಮೊದಲಿಂದ ಒಂದೇ ಯೋಜನೆ ಅನುದಾನ ಕೊಟ್ಟದನ್ನ ನಾ ಮಾಡ್ತಾ ಇಲ್ಲ. ಅನುದಾನ ಬಿಡುಗಡೆ ನಾವೇ ಮಾಡಿದ್ದೀವಿ, ಯೋಜನೆ ನಾವೇ ರೂಪಿಸಿದ್ದೀವಿ, ಇವತ್ತು ನಾವು ಕೆಲಸ ಮಾಡ್ತಾ ಇದ್ದೀವಿ.
ಯೋಜನೆ ನಿಮ್ಮದೇ ಇದ್ರೂ ಕೂಡ ಈ ಸಲದ ಅಧಿಕಾರ ಅವಧಿಯಲ್ಲಿ 2 ವರ್ಷದ ಅವಧಿಯಲ್ಲಿ ಹೊಸ ಪ್ರಾಜೆಕ್ಟ್ ಬಹುತೇಕ ಕೈಗೊಂಡಿಲ್ಲ ಅಂತ ಅನುದಾನ GTTC ಒಂದು ಮೆಗಾ ಮಾರ್ಕೆಟ್ ಹಳೆ ಹೋದ
GTTC ಯಾರ್ದ್ರಿ ಅದು? ಅಲ್ಲ, ಅಲ್ಲಿ ಲೋಕಾರ್ಪಣೆ ಮಾಡ್ತಾ ಇದೀವಿ ನಾವು.
ಲೋಕಾರ್ಪಣೆ ಅಲ್ಲಲ್ಲ, ನಾ ಕೇಳ್ತಾ ಇರೋದು ಹೊಸ ಮೇಜರ್ ನೀವು ಯಾವುದು ಇದನ್ನ ತಗೊಂಡ್ ಬರ್ತಾ ಇಲ್ಲ.
ಮಾಡಬೇಡ ಅಂತೀರಿ? ಅಲ್ಲ, ಮಾಡಬೇಡ ಅಂತ ಹೇಳ್ರಿ. GTTC ಯಾರ್ದ್ರಿ ಅದು?
GTTC ಒಂದು ಸರ್. ಈಗ ರೇವಣಸಿದ್ದೇಶ್ವರ, ತಿರುಗುಂದಿ ಎಕ್ಸ್ಟೆನ್ಷನ್.
ರೇವಣ ಸಿದ್ದೇಶ್ವರ ಮೊದಲನೇ ಹಂತದ್ದು ಮೊದಲ, ಎರಡನೇ ಹಂತದ್ದು, ಮೂರನೇ ಹಂತದ್ದು ಈ ಸರ್ಕಾರ ನಿಮ್ಗೆ ಹೇಳ್ದಲ್ಲ ವಿತ್ ಡಾಕ್ಯುಮೆಂಟ್.
ಆಯ್ತಾಯ್ತು.
ಯಾವಾಗ ಅನುಮೋದನೆ ಆಯ್ತು, ವರ್ಕ್ ಆರ್ಡರ್ ಯಾವಾಗ ಆಯ್ತು, ಟೆಂಡರ್ ಯಾವಾಗ ಆಯ್ತು, ಇವೆಲ್ಲ ಇದೇ ಅವಧಿ ಒಳಗೆ. ಈ 26 ತಿಂಗಳದಂದು ಹೇಳಕತ್ತೀನಿ ನಾನು ನಿಮ್ಗೆ. 2023 May 22 onwards ಏನು ನಮ್ಗೆ ಸರ್ಕಾರ ರಚನೆ ಆಗ್ಯದ, ನಮ್ಮ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, DK Shivakumar ಅವ್ರ ಸರ್ಕಾರ ರಚನೆ ಆಗಿದೆ, ಅದ್ರಾಗಿಂದ ಕೊಟ್ಟಿದ್ದೀವಿ. ಇವು ಮೊದಲಿಂದಲ್ಲ ನಿಮ್ಗೆ ತಪ್ಪು ತಿಳುವಳಿಕೆ. ಈ ರೇವಣಸಿದ್ದೇಶ್ವರ ಯಾತ್ ನೀರಾವರಿ ಯೋಜನೆ ಅನುಮೋದನೆಗೊಂಡದ್ದು ಮಾತ್ರ, ಆದ್ರೆ ಅನುದಾನ ಒದಗಿಸಿದವ್ರು ನಾವು. ಒಂದೇ ರೂಪಾಯಿ ಕ್ಯಾಟಗೋರಿಕಲಿ ಹೇಳಕತ್ತೀನಿ ನಾ ಸ್ಪಷ್ಟವಾಗಿ, 1 ರೂಪಾಯಿ ನಮ್ಮಿಂದ ಸ್ಟಾರ್ಟ್ ಆಗ್ಯದ. ಹಕ್ಕದನೂ ಇಲ್ಲ, ದುಡ್ಡು ಕೊಟ್ಟವ್ರಿಗೆ ಹಕ್ಕದನೂ ಇಲ್ಲ. ನಾನು ಇಷ್ಟಾಗಿ in the interest of the ಆ ಯೋಜನೆ ಮಾಡಿ ಅವ್ರು ಪೂಜೆ ಮಾಡ್ಲಿಕ್ಕೆ ನಾವು ಅವತ್ತು ಬಹಿಷ್ಕಾರ ಹಿಂಗೆ ಇವ್ರು ಹೆಂಗೆ ಹಿಂಗೆ ಮಾಡ್ಲಕತ್ತಾರಲ್ಲ, ಹಿಂಗೆ ಮಾಡಿಲ್ಲ, ಹಂಗೆ ಮಾಡ್ಬೋದಾಗಿತ್ತಲ್ಲ ಅವತ್ತು. But I am very different. ನಾನು ಸಣ್ಣ ಪಾಲಿಟಿಕ್ಸ್ ಮಾಡಂಗಿಲ್ಲ ಎಂದು ಅವ್ರು ಮಾಡ್ಯಾರ ಅನ್ನೋ ಸಂಬಂಧ ಇದನ್ನ ಕ್ಲಾರಿಫೈ ಮಾಡ್ಲಕತ್ತೀನಿ. ನಾನಾಗಿ ಯಾರ ಮೇಲೂ ಅಟ್ಯಾಕ್ ಮಾಡಂಗಿಲ್ಲ, ನಂದೊಂದು ಸ್ವಭಾವ ಅದ ನಿಮ್ಗೆ ಗೊತ್ತು. ಅವ್ರು ಮೊನ್ನೆ ಹೇಳ್ಯಾರ, ಅದನ್ನ ಕ್ಲಾರಿಫಿಕೇಶನ್ ಮಾಡ್ಲಕತ್ತೀನಿ ನಾ. ಕಾರಣ ಅಂದ್ರೆ ಜನರಲ್ಲಿ ತಪ್ಪು ಸಂದೇಶ ಹೋಗಬಾರ್ದು ಅಂತೇಳಿ. ಇವತ್ತು ರೇವಣಸಿದ್ದೇಶ್ವರ ಯಾತ್ ನೀರಾವರಿ ಯೋಜನೆ ನಿಮ್ಗೊಂದು ಹೇಳ್ಬಿಡ್ತೀನಿ, ಅದು ಒಂದೇ ಯೋಜನೆ ಅಲ್ಲ. ಹಂತ 1, ಹಂತ 2, ಹಂತ 3. ಒಂದನೇ ಹಂತದಕ್ಕೆ ಮಾತ್ರ ಯೋಜನೆ ಅನುಮೋದನೆಗೊಂಡಿದ್ದಾರೆ, ಟೆಂಡರ್ ಕೊಟ್ಟಾರ ಅವರು, ವರ್ಕ್ ಆರ್ಡರ್ ಮಾಡ್ಯಾರ, ಅನುದಾನ ಬಿಡುಗಡೆ ನಾವು ಮಾಡಿದ್ದೀವಿ. ಆದ್ರೆ ಎರಡನೇ ಹಂತದ್ದು ಯೋಜನೆ ನಾವು ರೂಪಿಸಿದೀವಿ, ಟೆಂಡರ್ ನಾವು ಕರೆದಿದ್ದೀವಿ, ವರ್ಕ್ ಆರ್ಡರ್ ನಾವು ಕೊಟ್ಟಿದ್ದೀವಿ, ಕೆಲಸ ನಾಳೆ ಪ್ರಾರಂಭ. ಆ ಹಂತದ ಏನೂ ಆಗಿಲ್ಲ. ನಿಮ್ಗೆ ಗೊತ್ತದ, ಮಾರ್ಚ್ 2023ರಾಗ ಏನು ಮಾಡ್ಲಿಕ್ಕೆ ಸಾಧ್ಯತೆ? ಎರಡನೇ ಹಂತದ ಮಾಡ್ಲಿಕ್ಕೆ ಸಾಧ್ಯತೆ, ಮೂರನೇ ಹಂತದ ಮಾಡ್ಲಿಕ್ಕೆ ಸಾಧ್ಯ.